ನಮಸ್ತೆ, ನಾನು Sandeep Kodladi. ಇವತ್ತು ನಮ್ಮ ಜಯರಾಮ್ ಶೆಟ್ರಂತ ಒಬ್ಬರು ಇದ್ದಾರೆ, ಅವರನ್ನು ನೋಡೋಕೆ ಬಂದಿದ್ವಿ. ಸತತ 34 ವರ್ಷದಿಂದ ಮಲಗಿದ್ದಲ್ಲ, ಹಾಸಿಗೆಯಲ್ಲೇ ಇದ್ದಾರೆ. ಫೈನಲ್ ಕಾರ್ಡ್ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಮೋಸ್ಟ್ಲಿ ಅವರಿಗೆ 24 ವರ್ಷ ಇರುವಾಗ ಈ ಸಮಸ್ಯೆ ಆಯಿತು. ಅದು ಹೇಗಾಯ್ತು ಅಂತ ಅವರ ಹತ್ರನೇ ಕೇಳೋಣ. ಹೇಗೆ ಈ ಸಮಸ್ಯೆ ನಿಮಗೆ ಎದುರಾಯಿತು?
ಇದು 92ರಲ್ಲಿ ಕೊಂಕಣ್ ರೈಲ್ವೆ, ಮ್ಯಾಂಗ್ಳೂರ್ ಟು ಬಾಂಬೆ, ಆವಾಗ ಕೊಂಕಣ್ ರೈಲ್ವೆ ಸ್ಟಾರ್ಟ್ ಆಗಿತ್ತು.
ಹಾಂ. ಹಾಂ. ಹ್ಞೂ.
ರತ್ನಗಿರಿ, ಬಾಂಬೆ, ಮಹಾರಾಷ್ಟ್ರ, ರತ್ನಗಿರಿ ಜಿಲ್ಲೆ
ಹ್ಞೂ. ಹ್ಞೂ.
ಚಿಪ್ಲೂನ್ ತಾಲೂಕಿನಲ್ಲಿ ಒಂದು ಕೊಂಕಣ್ ರೈಲ್ವೆ ಕನ್ಸ್ಟ್ರಕ್ಷನ್ ಮಾಡ್ತಿರುವಾಗ ಇನ್ಸಿಡೆಂಟ್ ಆಗಿದ್ದು.
ಹ್ಞೂ. ಇನ್ಸಿಡೆಂಟ್.
92 ಸೆಪ್ಟೆಂಬರ್ 20. ತಲೆ ಮೇಲೆ ಕಲ್ಲು ಬಿದ್ದಿದ್ದು.
ಹ್ಞೂ.
ಅಲ್ಲಿಂದ ಸ್ಪೈನಲ್ ಇಂಜುರಿ ಆಗಿದೆ.
ಹ್ಞೂ.
3 ದಿನ ಪ್ರಜ್ಞೆ ಇಲ್ಲ.
ಹ್ಞೂ.
ಆಮೇಲೆ ಮೀರೇಜ್ ವಾನ್ಲೆಸ್ ಹಾಸ್ಪಿಟ್ಲಲ್ಲಿ ಒಂದು 13 ದಿನ ಇದ್ದಿತ್ತು ಎಮರ್ಜೆನ್ಸಿಯಲ್ಲಿ.
ಹ್ಞೂ. ಹ್ಞೂ.
ಅಲ್ಲಿ ಟ್ರೀಟ್ಮೆಂಟ್ ಸರಿ ಆಗಲಿಲ್ಲ.
ಹ್ಞೂ.
ಅಲ್ಲಿಂದ ಸೀದಾ ಮಣಿಪಾಲ್ ಬಂದಿತ್ತು ಆಂಬುಲೆನ್ಸಲ್ಲಿ. ಮಣಿಪಾಲ್ ಬರುವಾಗ ಲೇಟ್ ಆಗಿದ್ದೆ.
ಹ್ಞೂ.
ಮತ್ತು ಮಣಿಪಾಲ್ನಲ್ಲಿ ಎಲ್ಲ ಪ್ರೊಸೀಜರ್ ಮಾಡಿದರು.
ಹ್ಞೂ.
ಮಾಡಿ ಟ್ರೀಟ್ಮೆಂಟ್ ಹಾಗೆ ಮಾಡ್ತಾಯಿದ್ರು. ಒಂದು 6 ತಿಂಗಳು
ಹ್ಞೂ.
ಟ್ರೀಟ್ಮೆಂಟ್ ಮಾಡಿದರು.
ಹ್ಞೂ.
ಮತ್ತು ಅದು ಸ್ಪೈನಲ್ ಮೇಜರ್ ಇದೆ ಅಂತ ಗೊತ್ತಾಯಿತು.
ಹ್ಞೂ.
ಮತ್ತು 6 ತಿಂಗಳ ನಂತರ ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿಲ್ಲ, ಕುಂದಾಪುರ ವಿನಯದಲ್ಲಿ ಒಂದು 6 ತಿಂಗಳಿದ್ದಿತ್ತು.
ಹ್ಞೂ. ಈಗ 34 ವರ್ಷದಿಂದ ನೀವು ಹಾಸಿಗೆಯಲ್ಲಿ ಇದ್ರಿ. ತುಂಬ ವರ್ಷ ನಿಮ್ಮ ಅಮ್ಮ ನಿಮ್ಮನ್ನು ನೋಡ್ಕೊಂಡಿದ್ರು. ಇವಾಗ ಯಾರು ನೋಡ್ಕೊಳ್ತಾ ಇದ್ರು? ಅಮ್ಮ ತೀರಿ ಹೋಗಿ ಎಷ್ಟು ವರ್ಷ ಆಯಿತು?
ಮತ್ತು ತಿರುಗಿ ಈಗ ರೀಸೆಂಟಾಗಿ 2 ವರ್ಷ ಆಯಿತು.
4 ವರ್ಷ, 3 ವರ್ಷ ಆಯಿತು.
3 ವರ್ಷ.
2 ವರ್ಷ, 2 ವರ್ಷ.
ಹಾಂ.
ಹ್ಞೂ ಹ್ಞೂ.
3 ವರ್ಷ ಆಯಿತು.
ಅಷ್ಟು ವರ್ಷ ನಿಮ್ಮ ಅಮ್ಮನೇ ನೋಡ್ಕೊಂಡಿದ್ದು.
ಮೊದಲು ತಂದೆ ನೋಡ್ಕೊತಾಯಿದ್ರು,
ಹಾಂ.
ತಂದೆ.
ಅಮ್ಮ ನೋಡ್ಕೊತಿದ್ರು, ಸೊಸೆದು ಇಬ್ಬರಿದ್ದರು, ಅವ್ರು ನೋಡ್ಕೊತಿದ್ರು.
ಹಾಂ. ಹ್ಞೂ.
ಈಗ ಅಕ್ಕ ಭಾವ ಇದ್ದಾರೆ, ಅಕ್ಕನ ಮಕ್ಕಳಿದ್ದಾರೆ.
ಹ್ಞೂ. ಹ್ಞೂ.
ಒನ್ ಬೈ ಒನ್ ಒಬ್ರೊಬ್ಬರು ನೋಡ್ಕೊತ ಇದ್ದಾರೆ. ಬೈ ತುಂಬ ಲಾಂಗ್ ಟೈಮಿಂದಲ್ಲ
ಹ್ಞೂ. ಹ್ಞೂ. ಈಗ ನೀವು ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರಿ? ಆ ಕಂಪನಿ ನೀವು ಬಿದ್ದಾಗ ನಿಮ್ಮನ್ನು ನೋಡ್ಕೊಂಡಿಲ್ವಾ?
ನೋಡ್ಕೊಂಡಿದ್ದೀನಿ. ಕಂಪನಿ ತುಂಬ ಒಳ್ಳೆಯದು, ಕಂಪನಿ ಒಳ್ಳೆಯದು, ಬೆಳಗಾವಿಯಿಂದ ತುಂಬ ಒಳ್ಳೆಯ ಕಂಪನಿ.
ಹಾಂ. ಹಾಂ. ಹ್ಞೂ. ಹ್ಞೂ.
ಹ್ಞೂ.
ಸರ್ಕಾರದ ಸ್ಪಂದನೆ ನಿಮಗೆ, ಸ್ಥಳೀಯ ರಾಜಕೀಯ ಮುಖಂಡರು ಇಲ್ಲಾಂದರೆ?
ಸರ್ಕಾರದಿಂದ ಅದೊಂದು 1400 ಬರುತ್ತೆ ಪೆನ್ಷನ್ ಎಲ್ಲರಿಗೆ ಬಂದಾಗ.
ಹಾಂ. ಪೆನ್ಷನ್ ಒಂದು ತಿಂಗಳಿಗೊಂದು ನಿಮಗೆ ಎಷ್ಟು ಖರ್ಚು ಬರ್ಬೋದು ಇವಾಗ?
ಆಲ್ರೆಡಿ ಒಂದು 8,000 ರಿಂದ 10,000 ತನಕ ಬರುತ್ತೆ.
8,000 ರಿಂದ 10,000 ತನಕ ನಿಮ್ಗೆ ಬರುತ್ತೆ.
ಒಂದು 8, 8.5, 9, ಒಂದು ಸರಿ 10, ಮ್ಯಾಕ್ಸಿಮಮ್ 10,000 ತನಕ ಬರುತ್ತೆ.
ಹಾಂ. ಹಾಂ. ಹ್ಞೂ. ಹ್ಞೂ. ಈಗ ಖರ್ಚು ವೆಚ್ಚ ಎಲ್ಲ ನಿಮ್ಮ ಮನೆಯವರೇ ಯಾರು ನೋಡ್ಕೊಳ್ತಾ ಇದ್ದಾರೆ ಈಗ?
ಸ್ಟಾರ್ಟಿಂಗ್ ಒಂದು 4-5 ವರ್ಷ ಕುಟುಂಬದವರೇ ನೋಡ್ಕೊತ ಇದ್ದರು, ಮನೆಯವರಂತ.
ಹಾಂ. ಹಾಂ.
ಆಮೇಲೆ ಇದು ಸ್ಪೈನಲ್ ಅಲ್ಲ, ಅದು ಲಾಂಗ್ ಟೈಮ್ ಹೋಗುತ್ತೆ ಟ್ರೀಟ್ಮೆಂಟ್ ಅಂದರೆ.
ಹಾಂ.
ಲೈಫ್ ಲಾಂಗ್ ಇರುತ್ತಲ್ಲ, ಹಾಗಾಗಿ ಕಷ್ಟ. ಈಗ ಮಿಡ್ಲಲ್ಲಿ ಕೆಲವು ಪತ್ರಿಕೆ, ಟೈಮ್ಸ್ ಆಫ್ ಇಂಡಿಯಾ, NDTV, ಹೀಗೆ ಕೆಲವು ಕೆಲವು ಇದರಿಂದ ಸಹಾಯ ಆಗಿತ್ತಲ್ಲ, ಅದು ಸ್ವಲ್ಪ ಟೈಮ್ ಹಾಗೆ ಲೈಫ್ ಲೀಡ್ ಆಗಿದೆ ಅದರಿಂದ.
ಹಾಂ. ಆ ಕಲ್ಲು ತಲೆ ಮೇಲೆ ಬಿದ್ದಾಗ ನೀವು ಪ್ರಜ್ಞೆ ತಪ್ಪಿ 3 ದಿನ ಇದ್ದರೆ, ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರೆ, ಆ ಪ್ರಜ್ಞೆ ಬಂದ್ರ ಮೇಲೆ ನಿಮ್ಗೆ ಏನು ಅನ್ನಿಸ್ತು?
ಮಧ್ಯದಲ್ಲಿ ಇಲ್ಲ, ನಮಗೆ ಸ್ವಲ್ಪ ಡೇರಿಂಗ್ ಜಾಸ್ತಿ
ಹಾಂ,
ಬಂದಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಟೈಮ್ ನಮಗೆ ಏನಾಗಿದೆ, ಹೇಗೆ ಚೇತರಿಸ್ಕೊಳ್ಬೇಕು ಅನ್ನೋದರಲ್ಲೇ ಕೆಲವು ಟೈಮ್ ಬೇಕಾಗಿತ್ತು.
ಟೈಮ್ ಬೇಕು.
ಸಡನ್ಲಿ ಏನು ಬರುವುದಿಲ್ಲ. ಮತ್ತು ನಮ್ಮದು ಸ್ಟ್ರಾಂಗ್ ಮೈಂಡಲ್ಲ, ಗೊತ್ತಾಗುತ್ತೆ. ಮತ್ತು ಡಾಕ್ಟ್ರ್ ಬಿಡಿಸಿ ಹೇಳಿದರು ಸ್ಪೈನಲ್ ಅಂತ.
ಹ್ಞೂ
ಮತ್ತು ಕೆಲವು 4-5 ವರ್ಷ ನಿರೀಕ್ಷೆಯಲ್ಲೇ ಇರ್ತೇವೆ ನಾವು,
ಹ್ಞೂ ಹ್ಞೂ ಸರಿ ಆಗುತ್ತೆ, ಸರಿ ಆಗತ್ತಂತ.
ಸೈನ್ಸಲ್ಲೆಲ್ಲ ಆಗ್ಬಹುದು ಅಂತ.
ಹಾಂ.
ಹಾಗಾಗಿ ಒಂದು 3, 4, 5 ವರ್ಷ
ಈಗ ಇಷ್ಟು ವರ್ಷದಿಂದ ನೀವು ಹಾಸಿಗೆ ಹಿಡಿದಿದ್ಗೆ ನಿಮ್ಗೆ ಯಾವತ್ತೂ ಅನಿಸಿಲ್ವಾ, ಸಾಕಪ್ಪ ಈ ಜೀವನ, ನಾನು ಏನಾದರೂ ಮಾಡ್ಕೊಳ್ತೀನಿ, ಏನಾದರೂ ಮನಸ್ಸಿಗೆ ಯಾವತ್ತಾದ್ರು ಬೇಜಾರಾಗಿ?
ಹಾಗೆ ಮನಸ್ಸಿಗೆ ಅದು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಸ್ಟ್ರಾಂಗ್ ಮೈಂಡ್ ಇರೋರು ಆ ಥರ ಥಿಂಕ್ ಮಾಡಲ್ಲ.
ಹಾಂ. ಈ ಒಂದಿಷ್ಟು ಈ ಸಣ್ಣ ಪುಟ್ಟ ವಿಚಾರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋರು ನಿಮ್ಮನ್ನು ನೋಡಿ ಜೀವಂತವಾಗಿ ಇರಬೇಕು ಅಂದರೆ ಸ್ಫೂರ್ತಿ ಸ್ಫೂರ್ತಿ ಅಂದರೆ ನಿಮಗೊಂದು ಬದುಕಬೇಕು ಒಂದು ಛಲ ಇದೆ, ಒಂದು ನಾನು ಬದುಕಬೇಕು, ಏನು ಮಾಡ್ಕೊಳ್ಬಾರ್ದು, ಇದ್ದಷ್ಟು ಜೀವನ
ಲೈಫಲ್ಲಿ ಬಂದಿದ್ದು ಲೀಡ್ ಮಾಡಬೇಕು, ಬಂದಿದ್ದನ್ನು ಬಂದ ಹಾಗೆ ಸ್ವೀಕರಿಸಬೇಕು, ಅದೇ ಅಲ್ಲ ಜೀವನ.
ಸ್ವೀಕರಿಸ್ಬೇಕು. ಹೌದು ಹೌದು.
ಹಾಂ,
ಈಗ ನಿಮಗೆ ಸದ್ಯಕ್ಕೆ ಈಗ ಗೌರ್ಮೆಂಟಿಂದ 1400 ರೂಪಾಯಿ ಬಿಟ್ಟರೆ ಬೇರೆ ಏನೂ ಬರ್ತಾ ಇಲ್ಲ, ನಿಮ್ಮ ಖರ್ಚಿಗೆ ನಿಮ್ಮ ಚಿಕಿತ್ಸೆಗೆ ಏನೂ ಸಿಗ್ತಾ ಇಲ್ಲ.
ಇಲ್ಲ,
ಒಂದು ತಿಂಗಳಿಗೆ ಒಂದು 10,000 ತನಕ ನಿಮ್ಗೆ ಖರ್ಚು ಬರ್ತಾ ಇದೆ ಅಲ್ವಾ?
ಹ್ಞೂ ಹ್ಞೂ
ನಿಮಗೆ ಬುಕ್ಕು ಓದುವ ಅಭ್ಯಾಸ ಇದೆಯಾ ಅಂತ ಕೇಳ್ಪಟ್ಟೆ, ಹೌದಾ?
ಇದಿತ್ತು.
ಹಾಂ
ಈಗ ಇತ್ತೀಚೆಗೆ ಫಿಸಿಕಲಿ ಸ್ವಲ್ಪ ಇದು ಬರ್ತಾ ಇದೆ, ಡಿಸ್ಟರ್ಬ್ ಜಾಸ್ತಿ ಆಗುತ್ತೆ.
ಹಾಂ.
ಏನಾದರೂ ಬೇಜಾರಾದಾಗ ಸೂಸೈಡ್ ಮಾಡಿ.
ಈಗ ಯಾರಾದರೂ ನಿಮ್ಮ ಹತ್ರ ಅಂದ್ರೆ ಕಾಲ್ ಮಾಡಿ ಫೋನ್ ಮಾಡಿ ಮಾತಾಡ್ಬೋದಾ?
ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ದಾರೆ, ಮಾತಾಡ್ತಾರೆ ಮಧ್ಯೆ ತುಂಬ ಜನ ಇದ್ದಾರೆ, ಉತ್ತೇಜನಗಳು ಇದೆ ಇದ್ದಾರೆ.
ಹಾಂ, ನಿಮ್ಮ ಇವತ್ತಿಗೂ ಮಾತಾಡ್ತಿದ್ದಾರೆ. ಆವತ್ತು ಇದ್ದ ಫ್ರೆಂಡ್ಸ್ ಇವತ್ತಿನ ತನಕ ಇದ್ದಾರಾ? ಹಾಂ.
ಒಂದು 15 ವರ್ಷದ ತನಕನು ಅಲ್ಲಿಂದ ಫ್ರೆಂಡ್ಸ್ ಇಲ್ಲಿ ತನಕ ಇದ್ದಾರೆ.
ಹ್ಞೂ ಹ್ಞೂ. ನಿಮ್ಮ ಮೊಬೈಲ್ ನಂಬರು?
ನಮ್ಮದು
ಹಾಂ ಹಾಂ.
9945944893, 9945944893.
893. ನಿಮ್ಮ ಮನೆ ಅಡ್ರೆಸ್ ಬಂದು?
ನಮ್ಮದು ಬಂದು ಕುಂದಾಪುರ ತಾಲೂಕು, ಕಂಡೂರು ಅಂಚೆ, ಕವರಾಡಿ ಗ್ರಾಮ, ಸಾರ್ಕಲ್ಲು ಹಸಿಮನೆ.
ಹಾಂ ಹಾಂ. ಈಗ ನೀವು ರೈಲ್ವೆ ಒಂದು ಕಾಮಗಾರಿ ವಿಷಯದಲ್ಲಿ ನೀವು ಒಂದು ಪ್ರೈವೇಟ್ ಕಂಪನಿಯಿಂದ ಹೋಗಿದ್ದು, ಇದಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟವ್ರು ಏನಾದ್ರು ನಿಮಗೆ ಚಿಕಿತ್ಸೆ ಆಗಲಿ ಏನಾದ್ರು ಒಂದು ಹೆಲ್ಪ್ ಮಾಡಿತ್ತಾ?
ಇಲ್ಲ, ಅದು ಫೈಟ್ ಮಾಡಲಿಕ್ಕೂ ಆಗ ರೈಲ್ವೆಯಿಂದ ಏನೂ ಫೈಟ್ ಮಾಡೋಕ್ಕಾಗಲ್ಲ. ಅದು ಕಂಪೆನಿಗೆ ಏನು ಕೊಡಬೇಕಿತ್ತೋ ಅದು ಕೊಡ್ತಾರೆ.
ಹೌದು, ಪ್ರೈವೇಟ್ ಕಂಪನಿಯಿಂದ ಆ ಥರ ಆಗಿತ್ತು. ಹೌದು.
ಕಂಪನಿಯವರು ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ.
ಈಗ ಒಂದಿಷ್ಟು ಜನ ಅಂದರೆ ಸಂಬಂಧಿಕರಂತ ಬಂದಾಗ ನಿಮಗೆ ಎಲ್ಲದೂ ಸರಿ ಇದ್ದಾಗ ಎಲ್ಲರೂ ಬರ್ತಾರೆ.
ನಾವು
ಈ ಥರ ಆದಾಗ ನಿಮ್ಮೊಂದಿಗೆ ಸಂಬಂಧಿಕರೆಲ್ಲ ನಿಮ್ಮ ಜೊತೆಗಿದ್ದರಾ? ನಿಮಗೆ ಒಂದು ಒಂದು
ನಮ್ಮ ನಮ್ಮ ಅನಿಸಿಕೆಗಳು ಎಲ್ಲ ಇರ್ತಾರೆ ಇರ್ತಾರೆ ಅಂದರೆ ಅಲ್ಲ, ಎಷ್ಟು ಬೇಕಷ್ಟೇ ಅನ್ನೋ ಹೇಳೋದು ತಪ್ಪಾಗತ್ತೆ.
ಇರ್ತಾರೆ, ಬಟ್ ಎಷ್ಟು ಬೇಕಷ್ಟೆ. ಹಾಂ
ನಾನು ಹೇಳಿದ್ನಲ್ಲ, ನಿರೀಕ್ಷೆಗಳು ಎಲ್ಲಿಯೂ ಜಾಸ್ತಿ ಇಟ್ಕೊಳ್ಬಾರ್ದು.
ಇಟ್ಕೊಳ್ಬಾರ್ದು.
ಸಂಬಂಧದಲ್ಲಿ ಆಗಲಿ ಇನ್ನೊಂದರಲ್ಲಾಗಲಿ ಹೇಗೆ ಹೋಗುತ್ತೋ ಅದು ಹಾಗೆ ಹೋಗುತ್ತೆ.
ಹೌದು.
ನಾವು ಅಂದುಕೊಂಡಾಗ ಏನೂ ಹೋಗೋದಿಲ್ಲ.
ಹೌದು.
ಮತ್ತು ಈ ಸಹಾಯ ಅಂತ ನೀವು ಹೇಳಿದ್ರಿ, ಸಹಾಯ ಅನ್ನೋದು ಎಲ್ಲಿಯೂ ಕೇಳಬಾರ್ದು, ಕೊಡಬೇಕನ್ನೋರು ತುಂಬ
ಕೊಡಬೇಕು ಅವರಿಗೆ ಮನಸ್ಪೂರ್ವಕವಾಗಿ. ಹೌದು.
ಹೃದಯವಂತರು ಕೊಟ್ಟೇ ಕೊಡ್ತಾರೆ.
ಕೊಟ್ಟೆ ಕೊಡ್ತಾರೆ.
ನೀವು ಉದಾಹರಣೆಗೆ ನೀವು ಎಲ್ಲಿಯೋ ನೋಡಿದ್ರಿ, ಒಂದು ಸೋಷಿಯಲ್ಲಾಗಿ ನಮ್ಮ ಮನೆಗೆ ಬರ್ತೀರಿ ಒಂದು ಮಾಡುವ ಅನ್ನೋ ಉದ್ದೇಶದಿಂದ, ಅದು ಒಂದು ಒಳ್ಳೆಯ ಕಾನ್ಸೆಪ್ಟ್.
ಹೌದು. ಹೌದು. ಕಾನ್ಸೆಪ್ಟ್.
ಹಾಗೆ ಪ್ರಪಂಚದಲ್ಲಿ ಹಾಗೆ ಇರಬೇಕು. ತುಂಬ ಜನ ಇದ್ದಾರೆ ಒಳ್ಳೆಯ ಜನ, ತುಂಬ ಜನ ಇದ್ದಾರೆ. ತುಂಬ ಜನ ಇರಲಿಲ್ಲ ಅಂದರೆ ನಾವು ಹೀಗೆ ಇರ್ತಿರ್ಲಿಲ್ವೇನೋ.
ಹೌದು.
ಹಾಂ, ಒಂದು ಉದಾಹರಣೆ.
ಏನಿದ್ರು ನಿಮಗೆ ಜನರಿಂದ ತುಂಬ ಸಹಾಯ ಆಗಿದೆ ಇಷ್ಟೋ ತನಕ.
ಇಲ್ಲ ಅಂದರೆ ನಾವು ಇರ್ತಿರ್ಲಿಲ್ಲಲ್ಲ.
ಹೌದು.
ಹಾಂ, ಹಾಗಿದೆ.
Okay, thank you.